ತಾವೆಲ್ಲರೂ ಏನು ಹೋರಾಟಕ್ಕೆ ಬಂದಿದ್ದೀರಿ, ಪ್ರಪ್ರಥಮವಾಗಿ ನಿಮ್ಮೆಲ್ಲರಿಗೂ ಕೂಡ ನಾನು ಆತ್ಮೀಯಾಗಿ ಸ್ವಾಗತವನ್ನು ಬಯಸಲಿಕ್ಕೆ ಬಯಸ್ತೀನಿ ಬಂಧುಗಳೇ. ಇವತ್ತೆಲ್ಲ ಬೇರೆ ಜನ ಬಂದಿರ್ಬೋದು. ನಮ್ಮ ತಿಮ್ಮರಾಯಪ್ಪ ಅವ್ರ ಹುಟ್ಟುಹಬ್ಬ ಇತ್ತು. ನಮ್ಮ ಶ್ರೀನಿವಾಸ ಮೂರ್ತಿ ಅವರು ಅವ್ರು ಆಲ್ರೆಡಿ ಹೊರಗಡೆ ಹೋಗಿದ್ದೀವಿ ಅಂತೇಳಿ ಸುಮಾರು ಪಿಸಾತಿನ ಮುಂಚಿತವಾಗಿ ಹೋಗಿದ್ರು. ಅದನ್ನ ಯಾರು ಕೂಡ ಅಪಾರ್ಥ ತಿಳಿಬಾರ್ದು. ಜೆ ಡಿ ಎಸ್ ತಾಲೂಕು ಅಧ್ಯಕ್ಷರು, ಜೆ ಡಿ ಎಸ್ ಶಾಸಕರಲ್ಲಿ ಅಂತಕ್ಕಂಥ ಪ್ರಶ್ನೆ ಯಾರು ಕೂಡ ಮಾಡಬಾರ್ದು. ಅವ್ರು ಆಲ್ರೆಡಿ ನಮ್ಗೆಲ್ಲರೂ ಕೂಡ ಹೇಳೇ ಹೋಗೋರೆ. ಅದ್ರ ಜೊತೆ ಇವತ್ತು ಮಾಜಿ ಶಾಸಕರು ನಾಗರಾಜ್ ಅವರು, ಕೆ ಕೃಷ್ಣಣ್ಣವರು, ಉಳಿದೆಲ್ಲ ಉಳಿದೆಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಎಲ್ಲ ಬಂದಿರ್ತಕ್ಕಂಥದ್ದು ನಿಮ್ಮೆಲ್ಲರಿಗೂ ಕೂಡ ಕೇಳದಿಷ್ಟೇ ಬಂಧುಗಳೇ, ನನಗೇನ್ ನಾಯಕರಿರ್ಲಿಲ್ಲ ಪ್ರತಿಭಟನೆ ಮಾಡ್ಬೇಕು ಅಂತ ಹೇಳಿ, ನನಗೇನು ಹುಚ್ಚಿಡ್ದಿರ್ಲಿಲ್ಲ ನಿಮ್ಮನ್ನೆಲ್ಲ ಸೇರಿಸಿ ಕೂಗಾಡ್ಬೇಕು ಅಂತ ಹೇಳಿ. ಇಡೀ ಇಪ್ಪತ್ತೇಳು ಗ್ರಾಮ ಪಂಚಾಯತಿಲೂ ಕೂಡ ನಡೀತಾ ಇರ್ತಕ್ಕಂಥ ಅವ್ಯವಹಾರಗಳನ್ನ, ಇಪ್ಪತ್ತೇಳು ಗ್ರಾಮ ಪಂಚಾಯತ್ ಇರ್ತಕ್ಕಂಥ ಜೆಡಿಎಸ್ ಬಿಜೆಪಿ ಅಧ್ಯಕ್ಷ ಸದಸ್ಯರು ಇರ್ತಕ್ಕಂಥ ಬಳಕೆಯನ್ನ ಜನಗಳಲ್ಲಿ ತರಬೇಕು ಅಂತ ಹೇಳಿ ನಾನು ನಿಮ್ಮನ್ನೆಲ್ಲ ಕರೆಸಿದ್ದೀನಿ ಬಂಧುಗಳೇ. ನೀವು ಅರ್ಥ ಮಾಡ್ಕೊಳ್ಳಿ. ನಾನು ಕೇಳೋದಿಷ್ಟೇ, ಇವತ್ತು ಯಾವುದೇ ಕಾರಣಕ್ಕೂ ಕೂಡ ಮೆಮೊರನ್ನ ಯುವ ಕೈ ಕೊಡಲ್ಲ. ಎಲ್ರಿಗಿನ ಜಾಸ್ತಿ ಭ್ರಷ್ಟಾಚಾರದಲ್ಲಿ ತೊಲಗಿರ್ತಕ್ಕಂಥವ್ರು ಈ ತಾಲೂಕು ಇವ ಅಂತಕ್ಕಂಥ ನಾವು ಬರೆಯಂಗಿಲ್ಲ ಬಂಧುಗಳೇ. ನಾನು ಇವತ್ತು ನಾನೇ ಮಾತಾಡಿದ್ದೀನಿ. ಕೇವಲ ಯಾರೊಬ್ಬ ಬಡವ ಹೊಸರುವಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಜಲಜೀವನ ಮಿಷನ್ ಹಾಕೊಡಿ ಅಂತ ಹೇಳಿದ್ರೆ ಎಂ ಎಲ್ ಎ ಕಡೆ ಹಾಕೊಡ ಅಂತ ಹೇಳ್ತಾರಂತೆ. ಎಂ ಎಲ್ ಎ ಒಂದ್ ಕಡೆ ಮಗನೂ ತಗೋದು, ಚಿಂತೆನೂ ತಗೋದು. ಅದನ್ನೇ ಹೇಳ್ತಾರಲ್ಲ ಭಗವದ್ಗೀತೆ, ಇವ್ರ ಕೈಲಿ ಅದೆಂತವ್ರ ಬಾಯಲ್ಲಿ ಭಗವದ್ಗೀತೆ ಬಂದಂತ ಪ್ರಾರ್ಥನೆ ಮಾಡ್ತಾ ಇರ್ತಾರಲ್ಲ ಎಂ ಎಲ್ ಎಗೆ. ಬೂತೂನ್ ಬಾಯಲ್ಲಿ ಭಗವದ್ಗೀತೆ ಹೇಳ್ತಕ್ಕಂಥ ಎಂ ಎಲ್ ಎ ಬಾಯಲ್ಲಿ ನಿಮ್ ಕೈಲಿ ನಿಮ್ ಕೈಲಿ ಆಡಳಿತ ಮಾಡ್ತಾ ಅವಶ್ಯಕತೆ ಇಲ್ಲ. ನಾನು ಈಗಲೇ ಹೇಳ್ತಾ ಇದೀನಿ, ನಾನು ಮಾತಾಡ್ ಮುಗಿದ್ರು ನೋಡಿ ತಹಸೀಲ್ದಾರ್ ಬರ್ಬೇಕು, ಇಲ್ಲ ಬೇರೆ ಬರ್ಬೇಕು, ಯಾವ್ದೇ ಕಾರಣಕ್ಕೂ ನಿಮ್ ಕೈಲಿ ಮೆಮೊರಂ ಕೊಡಲ್ಲ. ಇವರ ತಹಸೀಲ್ದಾರ್ ಆಫೀಸರ್ ಮೇಡಮ್ ಸರಿ ಸರಿ ಓಕೆ. ನಾವ್ ಯಾವ್ದು ಈಗ ಇವಾಗ ಕೈ ಕೊಡಲ್ರಿ. ಇಲ್ಲಿ ಇವನೇ ಇವ ಇರೋದ್ರು ಪ್ರತಿಭಟನೆ ಮಾಡ್ತಾ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಇವಾಗ ಕೈ ಕೊಡಲ್ಲ. ಬಂಧುಗಳ ನಾಲ್ಕೇ ನಿಮಿಷ ಮಾತು ಬಯಸ್ತೇನೆ. ನಾನ್ ಮೊನ್ನೆ ಒಂದನೇ ಗ್ರಾಮ ಪಂಚಾಯತಿಯಲ್ಲಿ ಪಿ ಡಿ ಓಗೆ ಅವ್ರಿಗೆ ಸಂಬಂಧಪಟ್ಟ ಪಿ ಡಿ ಒಗಳು ಹಾಕೊಳ್ಳೋದು, ಖಾತೆ ಮಾಡೋದು, ಅಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸದಸ್ಯರು ಕಾಸು ಮಾಡ್ಕೊಡೋದು, ಎಂ ಎಲ್ ಎ ಕಾಸು ಇಸ್ಕೊಂತಾರೆ, ನನಗೆ ಗೊತ್ತಿಲ್ಲ. ಸುಳ್ಳು ಸುಳ್ಳು ಆರೋಪನ ಖಂಡಿತ ಮಾಡ್ಲಿಕ್ಕೆ ಹೋಗಲ್ಲ. ಅವ್ರು ಇಸ್ಕೊಳ್ಳೋದು ಆ ಒಂದ್ ಹದಿನೈದು ಇಪ್ಪತ್ತು ದಿವಸ ಪಿ ಡಿ ಒಗಳು ಹಾಕಿ ಬೇರೆ ಕಡೆ ಹಾಕೋದು. ನಾ ಸಾಕ್ಷಿ ಸಮೇತ ಕೊಡ್ಲಿಕ್ಕೆ ಬಯಸ್ತೇನೆ. ಅರವತ್ತೊಂದು ಎಕರೆನ ಒಂದ್ ಕೋಟಿಗೆ ಖಾತೆ ಮಾಡಿ, ಅರವತ್ತೊಂದು ಎಕರೆನ ಒಂದ್ ಕೋಟಿಗೆ ಖಾತೆ ಮಾಡಿ ದುಡ್ಡುಗಳನ್ನೆಲ್ಲ ಭಾಗ ಮಾಡ್ಕೊಂಡು ಖಾತೆ ಎಂಟ್ರಿಲ್ಲ ಮಾಡೋರೆ. ಈ ಇ ಕೆಲಸ ಮಾಡ್ತಾವ್ರ ಅಥವಾ M L A M L A P I ಕೆಲಸ ಮಾಡ್ತಾರೆ ಅಂತ ಕೇಳ್ಬೇಕಾಗ್ತದೆ ಬಂಧುಗಳೇ. ಇವತ್ತು ನಾನಿಲ್ಲಿ ಕೇಳ್ಬೇಕಾಗ್ತದೆ ಬಂಧುಗಳೇ.